ಪನ್ನೀರಿಗೆ, ಕಾವೇರಿ ತೀರದಲ್ಲಿ ಮುಂಗಾರಿಗೆ, ಜೋಗಾದ ಗುಂಡಿಯಲ್ಲಿ ಪನ್ನೀರಿಗೆ ಹೋಗೋಣಮೇ.
ನಾನು ನಿಮಗೆ ಒಂದು ಐತಿಹಾಸಿಕ ಸ್ಥಳವನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ತ್ರಿವೇಣಿ ಸಂಗಮದ ನಂತರ ತಲಕಾಡು ಕಂಡು ಬರುತ್ತೆ. ತಲಕಾಡಿನ ನಂತರ ನಿಮ್ಗೆ ಕಂಡು ಬರ್ತಕ್ಕಂತಹ ಒಂದು ಬ್ರಿಡ್ಜ್ ಯಾವುದಾಗಿದೆ ಅಂತಂದ್ರೆ ದಾಸನಪುರ ಮತ್ತು ಕಾವೇರಿಪುರದ ಬ್ರಿಡ್ಜ್ ಆಗಿದೆ. ಇದನ್ನ ಮಾನ್ಯ ಮಾಜಿ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪನವರ ಕಾಲದಲ್ಲಿ ನಿರ್ಮಾಣ ಮಾಡಲಾಯಿತು. ಈ ಬ್ರಿಡ್ಜ್ನ ವೈಶಿಷ್ಟ್ಯತೆ ಏನಪ್ಪಾ ಅಂತಂದ್ರೆ, ಕಾವೇರಿ ಮತ್ತು ಕಪಿಲಾ ನದಿಯ ನೀರು ತುಂಬಿ ಹರಿದಂತಹ ಸಂದರ್ಭದಲ್ಲಿ ತೂಗುವಾಲೆಯಂತೆ ಕಾಣುತ್ತೆ. ಈ ಬ್ರಿಡ್ಜ್ನ ಹಿಂಭಾಗದಿಂದ ನಾವು ನೋಡೋಣ. ಈ ಬ್ರಿಡ್ಜ್ನಲ್ಲಿ ನಿಂತುಕೊಂಡು ನೋಡಿದಂತಹ ಸಂದರ್ಭದಲ್ಲಿ ಐತಿಹಾಸಿಕ ಪ್ರಸಿದ್ಧ ಸ್ಥಳವಾದಂತಹ ಅರ್ಲಯ್ಯನವರ ಊರನ್ನ ನಾವು ನೋಡಬಹುದು. ಹಾಗೆಯೇ ಬಲ ಎಡಭಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ ಕಾವೇರಿಪುರದ ಬನಶಂಕರಿ ದೇವಾಲಯವನ್ನ ನಾವು ನೋಡಬಹುದು. ಇದರ ಮುಂದೆ ನಾವು ಯಾವುದನ್ನ ನೋಡ್ತೀವಿ ಅಂತಂದ್ರೆ ದನಿಗೆರೆಯ ರಟ್ಟಿಕಟ್ಟೆಯನ್ನ ನಾವು ನೋಡ್ತೀವಿ. ತರುವಾಯ ನಾವು ಈಶ್ವರನ ದೇವಸ್ಥಾನವನ್ನ ನಾವು ನೋಡ್ತೀವಿ. ಎಲ್ಲಿ ಅಂತಂದ್ರೆ ಸತ್ತಿಗಾಲದಲ್ಲಿ. ಆ ನಂತರ ನಾವು ಹ್ಯಾಂಡ್ ಪೋಸ್ಟ್ನ ಬಳಿ ಇರತಕ್ಕಂತಹ ಗಗನ ಚುಕ್ಕೆ ಮತ್ತು ಬರ್ನ್ ಚುಕ್ಕೆಯನ್ನ ನಾವು ನೋಡ್ತೀವಿ. ಜೊತೆಗೆ ನಾವು ಇಡೀ ಭಾರತದಲ್ಲಿಯೇ ಇಡೀ ಭಾರತದಲ್ಲಿಯೇ ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡತಕ್ಕಂಥ ಸ್ಥಳವಾದಂತಹ ಶಿವನ ಸಮುದ್ರವನ್ನ ನಾವು ನೋಡ್ತೀವಿ. ಇದಿಷ್ಟು ನಿಮ್ಮ ಮಾಹಿತಿಗಾಗಿ ಮಿತ್ರರೇ, ಧನ್ಯವಾದಗಳು.